ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾದ ಹಾರನ ವರಮಹಾಲಕ್ಷ್ಮಿಗೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ಮಾಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಹಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ಕಲರ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಅದು ಫೋಲ್ಡಿಂಗ್ ಎಲ್ಲ ಇರತ್ತಲ್ವ, ಹಾಗಾಗಿ ನೀಟಾಗಿ ಒಂದು ಸಲ ಬಿಚ್ಕೊಂಡು ಐರನ್ ಮಾಡ್ಕೋಬೇಕಾಗತ್ತೆ. ನಂತರ ಹೀಗೆ ನೋಡಿ ಬಿಚ್ಚಿ ಈಗ ಡಬಲ್ ಫೋಲ್ಡ್ ಮಾಡಿದ್ದೀನಿ. ಡಬಲ್ ಫೋಲ್ಡ್ ಮಾಡಿದ್ದು ಮತ್ತೊಂದು ಹೀಗಿರತ್ತಲ್ಲ, ಡಬಲ್ ಫೋಲ್ಡ್ ಮಾಡಿದ್ದು ಇದನ್ನು ಮತ್ತೆ ಮಧ್ಯಕ್ಕೆ ಒಂದು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ ಹೀಗೆ ನೀಟಾಗಿ ಇಟ್ಕೋಬೇಕು. ನೆಕ್ಸ್ಟು ಈ ಸೈಡ್ಸ್ ಎಲ್ಲ ಏನಿರತ್ತಲ್ಲ ಎಕ್ಸ್ಟ್ರಾ ಥ್ರೆಡ್ಡೆಲ್ಲ, ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ 2.5 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಕೂಡ 2.5 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೆಂಟರಲ್ಲೂ ಒಂದು ಸಾರಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಹೀಗೆ ಜಾಯಿನ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಮತ್ತೆ ಹೀಗೇ ಅಷ್ಟು ಬಟ್ಟೆನಲ್ಲೂ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಪೀಸಸ್ ಇವಾಗ ಕಟ್ಟಾಗಿದೆ. ಇವಾಗ ನೋಡಿ ಈ 4 ಫೋಲ್ಡಿಂಗ್ ಇರುತ್ತಲ್ಲ, ಹೀಗೆ ನೀಟಾಗಿ ಮತ್ತೊಮ್ಮೆ ಫೋಲ್ಡಿಂಗ್ ಮಾಡಿಕೊಂಡು ಮತ್ತೆ ಹೀಗೆ, ಮತ್ತೆ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಮತ್ತೊಂದು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಹೀಗೆ ಬರುತ್ತೆ. ನೆಕ್ಸ್ಟು ನೋಡಿ, ಹೀಗೆ ಎರಡೂ ಕಡೆ ಹೀಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಈ ಕಡೆ ಮತ್ತು ಈ ಕಡೆ. ನಂತರ ಇದನ್ನು ಕಟ್ ಮಾಡಬೇಕು. ಎಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿಗೆ ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಸೈಡು ಕಟ್ಟಾಗಿದೆ. ಇವಾಗ ಓಪನ್ ಮಾಡ್ತಾಯಿದ್ದೀನಿ, ಹೀಗೆ ಬರುತ್ತೆ. ಇದೇ ರೀತಿ ಇದಿಷ್ಟು ಪೀಸ್ಗಳನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ಪೀಸು ರೆಡಿಯಾಗಿದೆ. ಇವಾಗ ನೋಡಿ, ಹೀಗೆ ಒಂದು ಮೇಣದ ಬತ್ತಿ ತಗೊಂಡು ನಿಧಾನಕ್ಕೆ ಹೀಗೆ ಅಷ್ಟು ಪೀಸ್ನು ಸುಟ್ಕೋಬೇಕು. ಇದೇ ರೀತಿಯಾಗಿ ನಾನು ಅಷ್ಟು ಪೀಸ್ನ ಸುಟ್ಕೋತಾ ಇದ್ದೀನಿ. ಇವಾಗ ನೋಡಿ, ಒಂದು ಸೈಡ್ ಆಗಿದೆ, ಮತ್ತು ಸೈಡು ಸಹ ಹೀಗೆ ಸುಟ್ಕೊಂಡು ಈ ಕಡೆ ಸೈಡನ್ನು ಸಹ ಸುಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಎರಡೂ ಸೈಡಲ್ಲೂ ಅಷ್ಟು ಪೀಸ್ನ ಸುಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಅಷ್ಟು ಬಟ್ಟೆನೂ ಎರಡೂ ಸೈಡು ಹೀಗೆ ಸುಟ್ಕೊಂಡು ಬಂದಿದ್ದೀನಿ. ನೋಡಿ, ಪಿಂಕ್ ಒಂದೇ ಅಲ್ಲ, ಒಂದು 6 ಪೀಸ್ ಆಗೋಷ್ಟು ಗ್ರೀನ್ ಕಲರ್ನು ಸಹ ನಾನು ತೊಗೊಂಡಿದ್ದೀನಿ. ಇವಾಗ ನೆಕ್ಸ್ಟು ಫ್ಯಾಬ್ರಿಕ್ ಪೇಂಟ್ ಏನಿರುತ್ತೆ ಅದನ್ನು ತೊಗೊಂಡಿದ್ದೀನಿ. ಮತ್ತೊಂದು ಟೂತ್ ಪಿಕ್ನು ಹೀಗೆ ತೊಗೊಂಡಿದ್ದೀನಿ. ಸ್ವಲ್ಪ ಹೀಗೆ ಟೂತ್ ಪಿಕ್ ಬ್ಯಾಕ್ ಸೈಡ್ ಇರುತ್ತಲ್ಲ, ಅದರಲ್ಲಿ ಹೀಗೆ ಗ್ಲೂನ ತಗೊಂಡು ಹೀಗೆ ತುದಿಗೆ ಹೀಗೆ ಹಚ್ಚಬೇಕು.
ಹೀಗೆ ನೋಡಿ, ಇವಾಗ ಇಷ್ಟು ಹಚ್ಚಿ ಆಯ್ತಲ್ಲ, ಮಧ್ಯಕ್ಕೆ ಸ್ವಲ್ಪ ಗ್ಯಾಪ್ ಬಿಡಬೇಕು. ಗ್ಯಾಪ್ ಬಿಟ್ಟು ಮತ್ತೆ ಹೀಗೆ ಹಚ್ಕೋಬೇಕು. ಮತ್ತೆ ಸ್ವಲ್ಪ ಗ್ಯಾಪ್ ಬಿಡಬೇಕು, ಮತ್ತೆ ಹಚ್ಕೋಬೇಕು. ಇದೇ ರೀತಿ ಇದಿಷ್ಟು ಬಟ್ಟೆಗೂ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಿಷ್ಟಕ್ಕೂ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ವೈಟ್ ಕಲರ್ ಪೇಂಟನ್ನೆಲ್ಲ ಹಚ್ಚಿ ಆಗಿದೆ. ನೋಡಿ, ಇದೆಲ್ಲ ಫುಲ್ಲು ಡ್ರೈ ಆಗಬೇಕು. ಇದೆಲ್ಲ ನೀಟಾಗಿ ಡ್ರೈ ಆಗಿದೆ. ಫುಲ್ಲು ಡ್ರೈ ಆಗೋವರೆಗೂ ನಾವು ಹಾಗೆ ಇಟ್ಕೋಬೇಕಾಗತ್ತೆ. ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಕ್ಲೀನಾಗಿ ಡ್ರೈ ಆಗಿಬಿಡತ್ತೆ. ನೋಡಿ, ನಾನು ಇದಿಷ್ಟನ್ನು ನೀಟಾಗಿ ಡ್ರೈ ಮಾಡಿಕೊಂಡು ಬಂದಿದ್ದೀನಿ. ನೋಡಿ, ನಾನಿವಾಗ ಒಂದಿಷ್ಟು ದಾರ ತೊಗೊಂಡಿದ್ದೀನಿ. ಅಂದರೆ ಪೀಸ್ ಎಷ್ಟಿದೆ ಅನ್ನೋದು ಅಂದಾಜಿರತ್ತಲ್ಲ, ಅದನ್ನು ನೋಡಿಕೊಂಡು ದಾರ ತಗೋಬೇಕಾಗತ್ತೆ. ನೆಕ್ಸ್ಟು ದಾರಕ್ಕೆ ಸೂಜಿನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಬಟ್ಟೆನ ಹೇಗೆ ಇಟ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಹೀಗೆ ಸೂಜಿನ ಹಾಕ್ತಾ ಹೋಗಬೇಕಾಗತ್ತೆ. ನೋಡಿ, ಹೀಗೆ ಸೂಜಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಸಲ ಹೀಗೆ ನೀಟಾಗಿ ಟರ್ನ್ ಮಾಡಿಕೊಂಡು ಹೀಗೆ ಎಳ್ಕೋಬೇಕು. ಹೀಗೆ ನೋಡಿ, ಇದೇ ರೀತಿಯಲ್ಲಿ ನಾನು ಒಂದೊಂದೇ ಪೀಸ್ನ ತಗೊಂಡು ಸೂಜಿಗೆ ಪೋಣಿಸ್ತಾ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಸೆಂಟರ್ನ ನೋಡ್ಕೊಂಬಿಟ್ಟು ನಾವು ಪೋಣಿಸ್ತಾ ಹೋಗಬೇಕು ಫ್ರೆಂಡ್ಸ್. ಅಂದರೆ ನಾವೇನು ಪೀಸಸ್ನೆಲ್ಲ ಕಟ್ ಮಾಡಿರ್ತೀವಲ್ಲ, ಆ ಪೀಸಸ್ ಎಲ್ಲ ಕರೆಕ್ಟಾಗಿ ಒಂದೇ ಅಳತೆಯಲ್ಲಿರಬೇಕು. ಆವಾಗ ಈ ಹಾರ ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಒಂದೊಂದು ಸೈಜ್, ಒಂದು ಸೈಜ್ ದೊಡ್ಡ, ಒಂದು ಸೈಜ್ ಸಣ್ಣ ಚಿಕ್ಕದು ಹೀಗಿದ್ದುಬಿಟ್ರೆ ಈ ಹಾರ ಚೆನ್ನಾಗಿ ಕಾಣಿಸಲ್ಲ ಫ್ರೆಂಡ್ಸ್. ಹಾಗಾಗಿ ನಾವಿದನ್ನು ಒಂದೇ ಸೈಜಲ್ಲಿ, ಅಂದರೆ 2.5 ಇಂಚಾದರೆ 2.5 ಇಂಚು, ಇಲ್ಲ ನಿಮಗೆ ಸ್ವಲ್ಪ ದೊಡ್ಡ ಬೇಕು ಅಂತ ಅನಿಸಿದರೆ 3 ಇಂಚಿಗೆ ಕಟ್ ಮಾಡಿಕೊಂಡು ಮಾಡ್ಕೋಬೋದು.
ನೋಡಿ, ಹೀಗೊಂದ್ಸಲ ಟರ್ನ್ ಮಾಡ್ಕೊಬಿಡಬೇಕು. ಸೂಜಿಲಿದ್ದಾಗೆ ಟರ್ನ್ ಮಾಡೋದು ತುಂಬ ಈಸಿ, ಸೂಜಿ ತೆಗೆದ ಮೇಲೆ ಕಷ್ಟ ಆಗತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಲ್ಲಿ ನಾನು ಇದಿಷ್ಟು ಪೀಸಸ್ನ ಪೋಣಿಸ್ಕೊಂಡು ನೆಕ್ಸ್ಟು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸುತ್ತೆ. ಇದೇ ರೀತಿಯಾಗಿ ನಾನು ಅಷ್ಟು ಪೀಸಸ್ನು ಪೋಣಿಸ್ಕೋತಾ ಇದ್ದೀನಿ. ಇವಾಗ ನೋಡಿ, ಇಷ್ಟುದ್ದ ಹಾರ ಆಯಿತು. ಇವಾಗ ಎಂಡಲ್ಲಿ ನಾನು ಈ ಗ್ರೀನ್ ಕಲರ್ ಏನಿರುತ್ತೆ ಇದನ್ನು ಹೀಗೆ ಹಾಕ್ತಾಯಿದ್ದೀನಿ. ಎರಡೂ ಸೈಡಲ್ಲೂ ಗ್ರೀನ್ ಕಲರ್ ಪೀಸ್ನ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಕಾಣಿಸುತ್ತೆ. ಇವಾಗ ನೋಡಿ, ಮತ್ತೆ ಸೂಜಿಗೆ ದಾರನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಾರ ನೋಡಿ ರೆಡಿಯಾಗಿದೆ. ಎರಡು ಸೈಡು ಗ್ರೀನಿಶ್ ಬಂದಿದೆ, ಇಲ್ಲಿ ಪಿಂಕ್ ಕಲರ್ ಬಂದಿದೆ. ಎಂಡಲ್ಲಿ ಹೀಗೊಂದು ನಾಟ್ ಹಾಕ್ಕೊಂಡಿದ್ದೀನಿ. ಇವಾಗ ಈ ಗ್ರೀನ್ ಕಲರ್ ಪೀಸ್ ಏನಿದೆ ಅದನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಹೀಗೆ ಒಂದು ಪೀಸ್ನ ನಾನು ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, ವೈಟ್ ಕಲರ್ ಪರ್ಲ್ಸ್ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ 6 ಪರ್ಲ್ಸ್ನ ಹಾಕಿದ್ದೀನಿ. ಹೀಗೆ ನೋಡಿ ನೋಡಿ, ಇದು ಒಂದು ಕುಚ್ಚಿಗೆ 8 ಬೀಡ್ಸ್ಗಳನ್ನು ಹಾಕಿದ್ದೀನಿ ನಾನು. ಇವಾಗ ದಾರನೆಲ್ಲ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ನೋಡಿ, ಈ ಒಂದು ಕುಚ್ಚು ಮಾತ್ರ ಸ್ವಲ್ಪ ಉದ್ದ ಬರುತ್ತೆ, ಹಾಗಾಗಿ ನಾನು ಬೀಡ್ಸ್ನ ಜಾಸ್ತಿ ಹಾಕಿದ್ದೀನಿ. ಇವಾಗ ಇವು ಮೂರನ್ನು ಸೇರಿಸ್ಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ಹೀಗೆ ನೋಡಿ, 3 ಕುಚ್ಚು ಕೆಳಗಡೆ ಒಂದು ಉದ್ದ ಬಂದಿದೆ, ಆ ಕಡೆ ಈ ಕಡೆ 2 ಗಿಡ್ಡ ಇದೆ. ಇದನ್ನು ಇವಾಗ ಇದನ್ನು ಸೆಂಟರಲ್ಲಿ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ನಾಟನ್ನ ಹೀಗೆ ಹಾಕಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಕುಚ್ಚನ್ನ ಜಾಯಿನ್ ಮಾಡಿದ್ದೀನಿ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಈ ಹಾರ ಅಂತ. ಈ ವೈಟ್ ಪೇಂಟ್ ಹಚ್ಚಿರೋದು ಇದಕ್ಕೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬೇರೆ ಬೇರೆ ಕಲರ್ ಕಾಂಬಿನೇಷನ್ನಲ್ಲೂ ಸಹ ಇದನ್ನು ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಆದರೆ ಈ ರೀತಿ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯ ಮಧ್ಯ ಇಲ್ಲಿ ವೈಟ್ ವೈಟ್ ಬಂದಿರೋದು ಎಷ್ಟೊಂದು ಗ್ರ್ಯಾಂಡಾಗಿ ಬರ್ತಾ ಇದೆ. ಮತ್ತು ನಾವೇನು ಹೀಗೆ ಟರ್ನ್ ಮಾಡಿರ್ತೀವಲ್ಲ, ಅದರಿಂದ ರಿಯಲ್ ಫ್ಲವರ್ಸ್ ಥರನೇ ಕಾಣಿಸ್ತಾ ಇದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗ್ರ್ಯಾಂಡಾಗಿ ಮಾಡುವಂತಹ ಬಟ್ಟೆಯಿಂದ, ಅಂದರೆ ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಮಾಡಿರೋ ಹಾರ ಇದು. ಹೇಗಿದ್ರೂ ಹಬ್ಬ ಬಂತಲ್ವ, ನೆಕ್ಸ್ಟು ಈ ರೀತಿ ಹಾರಗಳನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡ್ರೆ ನಮಗೆ ಹಬ್ಬಕ್ಕೆ ವರಮಹಾಲಕ್ಷ್ಮಿಗೆ ಹಾಕೋದಕ್ಕೆ ಸಹಾಯ. ನೋಡಿ, ಇನ್ನು ನಾನು ಎಷ್ಟುದ್ದ ಮಾಡಿದ್ದೀನಲ್ವ, ನಿಮಗೆ ಇನ್ನೂ ಲೆಂತ್ ಜಾಸ್ತಿ ಬೇಕು ಅಂತ ಅನಿಸಿದರೆ ಬ್ಲೌಸ್ ಪೀಸ್ನ ಇನ್ನೊಂದು ಎರಡು ಎಕ್ಸ್ಟ್ರಾ ತೊಗೊಂಡು ಮಾಡ್ಕೋಬೋದು. ನನಗೆ ಈ ಮೆಜರ್ಮೆಂಟ್ ಸರಿ ಇದೆ ಅಂತ ಅನ್ನಿಸ್ತು, ಅದಕ್ಕಾಗಿ ನಾನು ಇಷ್ಟೇ ಉದ್ದದ ಹಾರನ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಈ ರೀತಿ ಹಾರಗಳನ್ನು ರೆಡಿ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ನೋಡಿ ನೀವು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂತಹ ಹಾರನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye.
Thank you for watching friends.